ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂಟಿ ಜಪ ಮಾಡ್ತಕ್ಕಂಥದ್ದು ಶ್ರೇಷ್ಠನೋ ಅಥವಾ ಗುಂಪಿನ ಮೂಲಕ ಅಥವಾ ಗುಂಪುಗಳು ಸಮೂಹದ ಮೂಲಕ ಜಪ ಮಾಡ್ತಕ್ಕಂಥದ್ದು ಶ್ರೇಷ್ಠನೋ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಒಂಟಿ ಜಪ ಅಂದ್ರೆ ಏನು? ಈಗ ಒಬ್ಬ ವ್ಯಕ್ತಿ ಕೂತ್ಕೊಂಡು, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ಅನ್ಯ ಹಲವು ವಿಭಾಗಗಳಲ್ಲಿ ಶಕ್ತಿ ಸಂಚಯನಕ್ಕೆ ಧ್ಯಾನದಲ್ಲೂ ಕೂಡ ಮಾಡ್ತಾರೆ, ಪೂಜೆಯಲ್ಲೂ ಕೂಡ ಮಾಡ್ತಾರೆ, ಪೂಜೆಯ ನಂತರದಲ್ಲೂ ಕೂಡ ಜಪವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಮಾನ್ಯ ಜಪವನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ. ಕೆಲವರು ಓಡಾಡ್ತಾ ಕೂಡ ನಡೆದಾಡ್ತಾ ಕೂಡ ಜಪವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಈ ಒಂದು ಜಪದಲ್ಲಿ ಒಂಟಿಯಾಗಿ ಮಾಡ್ತಕ್ಕಂಥ ಜಪ ಶ್ರೇಷ್ಠವೋ ಅಥವಾ ಸಮೂಹದ ಮೂಲಕ, ಅಂದ್ರೆ ಎಲ್ಲ ಗುಂಪು ಗುಂಪುಗಳಾಗಿ ಕೂತ್ಕೊಂಡು ಆ ನಾಮಾವಳಿಯನ್ನ ಅರ್ಚನೆ ಮಾಡಿದ ರೀತಿಯಾಗಿ ನಾಮಾವಳಿಯನ್ನ ಗುಂಪಿನಲ್ಲಿ ಹೇಳ್ತಕ್ಕಂಥದ್ದು, ಹಾಗೆಯೇ ಮಂತ್ರ ಜಪಗಳನ್ನು ಕೂಡ ಮಾಡ್ತಕ್ಕಂಥದ್ದು, ಹಾಗೆಯೇ ಸ್ತೋತ್ರಗಳನ್ನು ಕೂಡ ಪಠನೆ ಮಾಡ್ತಕ್ಕಂಥದ್ದು, ಕತೆಗಳನ್ನು ಕೂಡ ಪಠನೆ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಸಮೂಹ ಸಮೂಹ, ಅದು 5 ಜನ ಇರ್ಬೋದು, 10 ಜನ ಇರ್ಬೋದು, 50 ಇರ್ಬೋದು, 100 ಜನ ಇರ್ಬೋದು, ಹೀಗೆ ಸಮೂಹ ಸಮೂಹ ಕೂತ್ಕೊಂಡು ಜಪ ಮಾಡ್ತಕ್ಕಂಥದ್ದೇನಿದೆ ಇದರಲ್ಲಿ ಶ್ರೇಷ್ಠತೆಯು. ಏಕೆಂದ್ರೆ ಯಾರು ಜಪವನ್ನು ಜಾಸ್ತಿ ಮಾಡ್ತಾ ಇರ್ತಾರೆ ಅದರಲ್ಲಿ ಸ್ವರ ತರಂಗಗಳು ಉತ್ಪನ್ನವಾಗ್ತಾ ಇರ್ತವೆ. ಆ ಸ್ವರ ತರಂಗಗಳ ಆಧಾರದ ಮೇಲೆಯೇ ಆ ಒಂದು ಸಂದೇಶ ಎಂಬತಕ್ಕಂಥದ್ದು ಭಗವಂತನಿಗೆ ತಲುಪ್ತಕ್ಕಂಥದ್ದು. ಹಾಗಿದ್ದಾಗ ಈ ಒಂದು ಸ್ವರ ತರಂಗಗಳ ಬಗ್ಗೆ ನಾವು ಗಮನಿಸೋದಾದ್ರೆ ಏಕವ್ಯಕ್ತಿ ಸ್ವರ ತರಂಗ ಮಹಾ ಎಲ್ಲಿವರೆಗೆ ತಲುಪಲಿಕ್ಕೆ ಸಾಧ್ಯ? ಅದೇ ಗುಂಪಿನಲ್ಲಿ ಸಮೂಹದಲ್ಲಿ ಒಂದು ಜಪವನ್ನ ಮಾಡಿದ್ರೆ ಅದು ಎಲ್ಲಿವರೆಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ? ನಿಮ್ಗನ್ಸ್ಬೋದು ಸಮೂಹದಲ್ಲಿ ಜಪ ಮಾಡಿರ್ತಕ್ಕಂಥದ್ದು ಹೆಚ್ಚಿನ ಮಟ್ಟದಲ್ಲಿ ಭಗವಂತನಿಗೆ ತಲುಪುತ್ತೆ ಅಂತ. ಖಂಡಿತ ಇದೆ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಸಮೂಹಗಳಲ್ಲಿ ಸೇರ್ಕೊಂಡು ಭಗವಂತನನ್ನ ಪ್ರಾರ್ಥನೆ ಮಾಡಿದ್ರು ಕೂಡ ಅದು ಶಕ್ತಿಶಾಲಿ. ಹಾಗೆ ಒಬ್ಬಂಟಿ ವ್ಯಕ್ತಿ ಯಾರಿರ್ತಾರೆ ಅವರಿಗೆ ಸಮೂಹಗಳ ಜೊತೆ ಸೇರ್ತಕ್ಕಂಥ ಅವಕಾಶಗಳಿರೋದಿಲ್ಲ, ಮನೆಯಲ್ಲಿ ಅವಕಾಶ ಕೊಡೋದಿಲ್ಲ. ಆದ್ರೆ ಅದು ಶ್ರೇಷ್ಠ ಅಲ್ವಾ? ಖಂಡಿತ ಶ್ರೇಷ್ಠ ಇದೆ. ಒಂಟಿ ಜಪವನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಶ್ರೇಷ್ಠ ಇದೆ. ಶುದ್ಧತೆಗೆ ಮಾನ್ಯತೆ ದೊರೆಯುತ್ತೆ, ಒಂದು ಶಕ್ತಿಯನ್ನ ಉಳಿಸಿಕೊಳ್ಳಲು ಮಾನ್ಯತೆ ದೊರೆಯುತ್ತೆ ಒಂಟಿತನದಲ್ಲಿ. ಯಾವಾಗ ಈ ಜಪತಪಗಳು ಎಂಬತಕ್ಕಂಥದ್ದು ಆಗತ್ತೆ, ಒಬ್ಬ ಏಕವ್ಯಕ್ತಿಯ ಜಪತಪಗಳು, ಆ ಮನುಷ್ಯ ತನಗನುಗುಣವಾಗಿ ತನಗೆ ಬೇಕಾದಂತಹ ಸಕಾರಾತ್ಮಕ ರೀತಿಯಲ್ಲಿ ಶಕ್ತಿಯನ್ನ ಪಡಿತಕ್ಕಂಥ ವಿಧಾನಕ್ಕೆ ನಾಂದಿಯನ್ನ ಹಾಡ್ತಾನೆ. ಹೇಗೆ?
ಯಾವೊಂದು ಜಪವನ್ನು ಮಾಡ್ತಾ ಇರ್ತಾನೆ ಮನುಷ್ಯ, ಅದಕ್ಕೆ ಇಷ್ಟೇ ಸಂಕಲ್ಪ ಅಂತ ತಗೋತಾನೆ. ಆ ಸಂಕಲ್ಪವನ್ನು ಪೂರಗೊಳಿಸ್ತಕ್ಕಂತಹ ಒಂದು ಅವಕಾಶಗಳು ಲಭ್ಯ ಇರುತ್ತೆ. ಆದರೆ ಒಂದು 5 ಜನ 10 ಜನ ಕೂತಿದ್ರು, ಈಗ ಮಹಿಳೆಯರೇ ಕೂತಿದ್ರು, ಅವ್ರ ಮನೇಲಿ ಅವ್ರ ಯಜಮಾನರು ಕರೆ ಮಾಡಿದ್ರು, ಮಧ್ಯದಲ್ಲಿ ಎದ್ದೋದ್ರು, ಮೊದಲೇ ಸಂಕಲ್ಪ ತಗೊಂಡಿದ್ರು, ಹೋಯ್ತಲ್ಲಿ. ಇನ್ನೊಂದು 5-6 ಜನ ಒಂದು ಗುಂಪಲ್ಲಿ ಮಹಿಳೆಯರೇ ಕೂತ್ಕೊಂಡಿದ್ರು, ಯಾವುದೊಂದು ಮಗು ಅಳ್ತಾ ಇತ್ತು, ಒಬ್ಬ ತಾಯಿ ಇದ್ದು ಅನಿವಾರ್ಯವಾಗಿ ಎದ್ದೋಗ್ಬೇಕಾಯ್ತು, ಸಂಕಲ್ಪ ತಗೊಂಡಿದ್ ಮುಂಚೆ ಹೋಯ್ತಲ್ಲಿ. ಈಗ ಎಲ್ಲ ಕೂಡ ಮಕ್ಕಳು ಇಲ್ಲ, ಗಂಡನೂ ಕರೆಯೋದಿಲ್ಲ, ಎಲ್ಲರೂ ಕೂತಿರ್ತಾರೆ. ಯಾರಾದ್ರೂ ಒಬ್ರು ಆ ಸಮಯದಲ್ಲಿ ಬಂದು ಮಧ್ಯಂತರದಲ್ಲಿ ಗ್ರಹಚಾರವಶಾತ್ ಮುಟ್ಟಾದ್ರು ಹೋಯ್ತು. ಇಲ್ಲ ಯಾವುದೋ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿರ್ತಾರೆ, ಮನಸ್ಸಲ್ಲಿ ಒಬ್ರಿಗೆ ಹಾಳಾಗ್ಲಿ ಕೆಟ್ಟದಾಗ್ಲಿ ಅನ್ನೋರು 2 ಜನ ಇರ್ತಾರೆ, 4 ಜನ ಶುದ್ಧ ಇರೋರು ಇರ್ತಾರೆ, 10 ಜನ ಒಳ್ಳೆಯವ್ರು ಇರ್ತಾರೆ, 5 ಜನ ಕೆಟ್ಟವ್ರು ಇರ್ತಾರೆ. ಈ ಗುಂಪಲ್ಲಿ ಕೂತ್ಕೊಂಡು ಹರ ಹರ ಶಿವ ಶಿವ ಅಂತನಾದ್ರೂ ಜಪ ಮಾಡ್ಬೋದು, ಯಾವ್ದಾದ್ರು ಕತೆನಾದ್ರು ಹೇಳ್ಬೋದು. ಕತೆ ಹೇಳ್ತಾವ ಓದ್ತಕ್ಕಂಥದ್ದೊಂದಾದ್ರೆ ಮನಸ್ಸಲ್ಲಿ ಒಂದಿರ್ಬೋದು, ಭಾವ ಮಿಶ್ರಣ ಆಗಿರ್ಬೋದು, ಫಲ ಎಲ್ಲಿ ಲಭ್ಯ ಆಯ್ತು? ಏಕವ್ಯಕ್ತಿಯ ಜಪ ಅಷ್ಟು ಶ್ರೇಷ್ಠ ಇರುತ್ತೆ. ಭಾವ ಇದ್ರೆ ಸಾಕು, ಭಗವಂತನಿಗೆ ಕ್ಷಣದಲ್ಲಿ ತಲುಪುತ್ತೆ. ಆ ಕನೆಕ್ಟಿವಿಟಿ ಒಂದು ಬಿಟ್ಟಿರ್ತೀರಿ. ಸಮೂಹದಲ್ಲಿ ಡೇಂಜರ್ ಇದೆ. ಸಮೂಹದಲ್ಲಿ ಆ ಒಂದು ವೈಬ್ರೇಷನ್ ಬರ್ಬೇಕಂದ್ರೆ ಏಕ ಸಮಾನವಾದಂತಹ ವ್ಯಕ್ತಿಗಳು ಯಾರಿರ್ತಾರೆ ಅದು ಸಿಗೋದು ದುರ್ಲಭ. ಹುಟ್ಟು ಹುಟ್ಟುತ್ತ ಅಣ್ಣ ತಮ್ಮಂದರು ಬೆಳೆ ಬೆಳೆಯುತ್ತ ದಾಯಾದಿಗಳು, ಹುಟ್ಟು ಹುಟ್ಟುತ್ತ ಅಕ್ಕ ತಂಗಿರು ಮುಂದಕ್ಕೆ ಹೋದ್ರೆ ಕಾಂಪಿಟೇಟರು. ಹೇಗೆ ಎಷ್ಟು ಜನರು ಸ್ನೇಹಿತರನ್ನ ನೋಡಿ ಅವ್ರ ಜೊತೆನೇ ಇರ್ತಾರೆ, ಆ ಕಡೆ ಹೋದ್ರೆ ನಾನು ಅವಳಿಗಿಂತ ಚೆನ್ನಾಗಿರ್ಬೇಕು, ಇಲ್ಲ ನಾನು ಅವಳಿಗಿಂತ ಯಾವ್ದೋ ದೊಡ್ಡ ಬಿಸ್ನೆಸ್ ಮಾಡ್ಬೇಕು, ಇಲ್ಲ ನಾ ಏನೋ ಆಗ್ಬೇಕು, ಏನೋ ಒಂದಿರ್ತಾರೆ. ಹೀಗೆ ಒಂದು ಕಡೆ ಸೇರಿದಂತಹ ಜನರಲ್ಲಿ ಮನಸ್ಸಿನ ಶುದ್ಧತೆ ಕಡಿಮೆ, ದೇಹದ ಶುದ್ಧತೆ ಮಾಡ್ಕೊಂಡು ಬಂದಿರ್ತಾರೆ. ಎರಡನೇ ಮಾತಿಲ್ಲ. ದೈವಿಕ ಕಾರ್ಯ ನಾವು ಕರೆಕ್ಟ್ ಆಗಿರ್ಬೇಕು, ಯೂನಿಫಾರ್ಮ್ ರೀತಿಯಾದಂಥ ಸೀರೆಗಳು, ಹಳದಿ ಕಲರ್ ಬೇಕು ಹಳದಿ ಕಲರ್, ಗ್ರೀನ್ ಕಲರ್ ಬೇಕು ಗ್ರೀನ್ ಕಲರ್, ಬ್ಲೂ ಕಲರ್ ಬೇಕು ಬ್ಲೂ ಕಲರು, ಹೂವಿನ ಬುಟ್ಟಿಗಳು ಬೇಕು, ಎಲ್ಲ ಹೋಗಿ ಒಂದ್ ಕಡೆನೆ ಕೊಂಡ್ಕೊಂಡಿರ್ತಾರೆ. ಪುಸ್ತಕಗಳ ಬೇಕು ಒಂದೇ ಸಂಗ್ರಹಾಲಯದಲ್ಲಿ ತಗೊಂಡಿರ್ತಾರೆ, ಎಲ್ಲ ಕರೆಕ್ಟಾಗಿ ಮಾಡಿರ್ತಾರೆ. ಆದ್ರೆ ಮನಸ್ಸು ಏಕ ಸಮಾನವಾಗಿರೋದಿಲ್ಲ. ಭಗವಂತ ಕೇಳೋದೇ ಅದನ್ನ. ನೀನು ಯಾವ ಬಟ್ಟೆಯನ್ನು ಹುಟ್ಟಿದೀಯ, ಯಾವ ಬಣ್ಣದ್ದು, ನೀನು ಯಾವ ಬುಟ್ಟಿಯನ್ನು ತಂದೆ, ಅದರಲ್ಲಿ ಏನು ಫಲ ತಂದೆ, ಹಣ್ಣೇನ್ ತಂದಿದ್ದೀಯ ನನಗೆ, ಅದನ್ನೇನು ಕೇಳೋದಿಲ್ಲ. ಆದ್ರೆ ನೀನ್ ಬಂದಿದ್ದೀಯಲ್ಲಿ ನಿನ್ ಮನಸ್ಸಲ್ಲಿ ಏನಿದೆ, ನಿನ್ ಉದ್ದೇಶ ಏನಿದೆ ಅದನ್ನು ಕೇಳ್ತಾರೆ. ಹಾಗಾಗಿ ಸಮೂಹದಲ್ಲಿ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಕ್ಕಂಥ ಸಂದರ್ಭಕ್ಕೆ ಆ ಭಯ, ಭಕ್ತಿ, ಆ ಧಾರ್ಮಿಕತೆ ಎಂಬತಕ್ಕಂಥದ್ದು ಒಳಗೂ ಹೊರಗೂ ಮೈಗೂಡಿರ್ತಕ್ಕಂತಹ ಏಕಸಮಾನ ಜನ ಇದ್ದಂತಹ ಪಕ್ಷದಲ್ಲಿ 8 ಜನ ಸರಿ ಇದ್ರೆ ಇನ್ನೆರಡು ಜನರ ದೋಷನೂ ಕೂಡ ನಿವಾರಣೆ ಮಾಡ್ಬಿಡುತ್ತೆ. ಅದರಲ್ಲಿ ಎರಡನೇ ಮಾತಿಲ್ಲ. 2 ಜನದ ದೋಷ ಏನಿರುತ್ತೆ ಅದನ್ನ ಅಲ್ಲೇ ತಟಸ್ಥಗೊಳಿಸಿ 8 ಜನರ ಪ್ರಾರ್ಥನೆ ಬಲವಾಗುತ್ತೆ. ಆದ್ರೆ ಯಾರು ದೋಷಿತವಾಗಿ ಇರ್ತಾರೆ ಅವರಿಗೆ ದೋಷವೇ ಲಭ್ಯ ಆಗೋದು, ಒಳಿತಂತ ಏನ್ ಲಭ್ಯ ಆಗೋದಿಲ್ಲ.
ಆದ್ರೆ ಸಮೂಹದ ಪ್ರಾರ್ಥನೆ, ಸಮೂಹದ ಜಪ ಎಂಬತಕ್ಕಂಥದ್ದು ಶಕ್ತಿಶಾಲಿ. ಅದರಲ್ಲಿ ಇಂತಿಷ್ಟೇ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಪೂರೈಸೋದು ಕಷ್ಟ. ಏಕೆಂದ್ರೆ ಒಬ್ರಿಗೆ ಹೆಲ್ತ್ ಹಾಳಾಗ್ಬೋದು, ಒಬ್ರಿಗೆ ಹೊಟ್ಟೆ ಹಸುವಾಗ್ಬೋದು, ಒಬ್ರಿಗೆ ನಿದ್ದೆ ಬರ್ಬೋದು, ಒಬ್ರಿಗೆ ಆಲೋಚನೆಗಳು ಶುರುವಾಗ್ಬೋದು, ಒಬ್ರಿಗೆ ಜವಾಬ್ದಾರಿಗಳು ಶುರುವಾಗ್ಬೋದು, ಇನ್ನೊಬ್ರು ಎದ್ದು ಓಡೋಗ್ಬೋದು, ಇನ್ನೊಬ್ರು ಮನೇಲಿ ಯಾರು ಬೈಬೋದು, ಕರಿಬೋದು, ನಿಮ್ಗೇನ್ ಹಾಗೆ ಹೀಗೆ ಅಂತಕ್ಕಂಥವ್ರು ಇರ್ಬೋದು. ಹೀಗಿದ್ದಾಗ ಆ ಸಮೂಹದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಅಡಚಣೆಗಳು, ವಿಘ್ನಗಳು ಜಾಸ್ತಿ. ಆದ್ರೆ ಕ್ರಮಬದ್ಧವಾಗಿ ಮಾಡಿದ್ರೆ ಅದಕ್ಕಿಂತ ಮತ್ತೊಂದು ಸಾಧನೆ ಮತ್ತೊಂದು ಯಾವುದೂ ಇಲ್ಲ. ಎಲ್ಲ ಗುಂಪಲ್ಲಿ ಏಕಸಮಾನವಾಗಿ ಮಾಡ್ಬಿಟ್ರೆ ಭಗವಂತನನ್ನ ಕರೆದ್ರೆ ಭಗವಂತ ಎಲ್ಲಿ ಕೂತಿದ್ರು, ಅಯ್ಯೋ ನನ್ನ ಮಕ್ಳು ಕರೀತಾವ್ರೆ ಅಂತ ಒಂದ್ಸರಿ ನಾನು ಕಿವಿಯಿಂದ ಕೊಟ್ಬಿಡುತ್ತೆ. ಯಾವ ಮಂತ್ರಗಳು ಕೂಡ ಅಷ್ಟೇ, ಭಗವಂತನನ್ನ ಕರಿತಕ್ಕಂಥದ್ದೇ. ಏನ್ ಸ್ತುತಿಸಿದ್ರು ಅಷ್ಟೇ, ನೀನ್ ಹೀಗಿದ್ದೀಯಾ, ನೀನಿಷ್ಟು ಲೋಕಗಳಿಗೆ ಒಡೆಯ, ನಿನ್ನ ಆಕಾರ ಹೀಗೆ, ನೀನು ಶಾಶ್ವತ, ನೀನು ಸುಂದರ, ನೀನು ಸಕಾರಾತ್ಮಕ, ನೀನು ಪವಿತ್ರ, ನೀನೇ ಧರ್ಮ, ನೀನೇ ಆದಿ, ನೀನೇ ಅಂತ್ಯ, ನೀನೇ ಸಕಲದಲ್ಲೂ ಕೂಡ ಇರ್ತಕ್ಕಂಥದ್ದು. ಈ ಪ್ರತಿಯೊಂದು ಎಲ್ಲವೂ ಕೂಡ ದೈವವನ್ನೇ ಬಣ್ಣಿಸ್ತಕ್ಕಂಥದ್ದಾಗಿರುತ್ತೆ ಜಪತಪಗಳಲ್ಲಿ. ಬೀಜಾಕ್ಷರಿ ಮಂತ್ರಗಳು ಕೂಡ ಅಷ್ಟೇ, ಹಾಗೆ ದೈವಶಕ್ತಿಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದಿರುತ್ತೆ. ಹಾಗಿದ್ಮೇಲೆ ಅವರನ್ನೇ ಕರಿತಾ ಇದ್ದಾಗ ಅವ್ರಿಗೆ ಅವಶ್ಯವಾಗಿ ಗುಂಪಿನಲ್ಲಿ ಕರೆದಾಗ ಅವಶ್ಯವಾಗಿ ಬೇಗ ಎಚ್ಚರಾಗ್ತಾರೆ, ಅದು ತಲುಪುತ್ತೆ ಅಂತ ಎಚ್ಚರ ಸದಾ ಇರ್ತಾರೆ. ಆದ್ರೆ ಏಕ ವ್ಯಕ್ತಿ ಮಾಡ್ತಕ್ಕಂಥ ಜಪಕ್ಕೂ ಕೂಡ ಅವನ ಇಷ್ಟಾರ್ಥ ಸ್ವಂತ ಅಪೇಕ್ಷೆಗಳು, ಸ್ವಂತ ಇಚ್ಛೆಗಳ ಪೂರ್ತಿಗೆ ಅನುಕೂಲ ಇರುತ್ತೆ. ಸಮೂಹದಲ್ಲಿದ್ದಾಗ ಈಗ ಆ ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಲೋಕಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕಾರ್ಯಗಳನ್ನ ಮಾಡ್ತಕ್ಕಂಥ ಜಾಗಗಳಲ್ಲಿ ಲೋಕ ಕಲ್ಯಾಣದ ವಿಚಾರಗಳು ಜಾಸ್ತಿ, ಆ ಜಾಗಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಜಾಸ್ತಿ. ಏಕೆಂದ್ರೆ ಆ ಜಾಗದಲ್ಲಿ ಇರ್ತಕ್ಕಂಥ ಅನ್ಯರು ಯಾರು ಇರ್ತಾರೆ ಅವರು ದೈವಿಕ ಆಚರಣೆಗಳನ್ನ ಮಾಡದಿದ್ದರು. ಈಗ ಒಂದು ದೇವಸ್ಥಾನ ಇದು ಉದಾಹರಣೆಗೆ ತಗೊಳ್ಳೋಣ. ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಯಾರು ದೇವರನ್ನ ಕರಿತಕ್ಕಂಥದ್ದು, ಪೂಜಿಸ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅನ್ನದಾನ ಅಥವಾ ವಿದ್ಯಾದಾನವನ್ನಾದ್ರೂ ಕೊಡ್ಬೋದು, ಅಥವಾ ಪುಸ್ತಕಗಳನ್ನ ಕೂಡ ಹಂಚಬೋದು, ಏನೋ ಒಂದೊಂದು ಸೀರೆ, ಬಟ್ಟೆ ಇತ್ಯಾದಿಗಳನ್ನು ಕೂಡ ಹಂಚ್ಬೋದು, ದಾನ ಧರ್ಮವನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ, ಹೋಮ ಹವನ ಇತ್ಯಾದಿ ಧಾರ್ಮಿಕ ಕಾರ್ಯಗಳೆಲ್ಲವನ್ನೂ ಮಾಡಿ ದೈವದ ಅನುಗ್ರಹಕ್ಕೆ ಅವರು ಪಾತ್ರರಾಗ್ತಾರೆ. ಆ ಒಂದು ಪ್ರಭಾವಳಿ ಎಂಬತಕ್ಕಂಥದ್ದು ಏನಂದ್ರೆ ದೇವಸ್ಥಾನದ ಸುತ್ತಮುತ್ತ ಇರುತ್ತೆ. ದೇವಸ್ಥಾನದ ಸುತ್ತಮುತ್ತ ಇರೋದ್ರಲ್ಲೇ ದೇವಸ್ಥಾನ ಕಂಡ್ರಾಗದಿದ್ದವರು ಹತ್ತಾರು ಜನನಾರು ಇರ್ತಾರೆ. ಅಂತ ಸಂದರ್ಭದಲ್ಲಿ ದೈವಿಕ ಆಚರಣೆಗಳು, ದೈವಿಕ ಪ್ರಭಾವ ಅಂತ ಇದ್ದಾಗ ಅವರು ಪೂಜೆನೂ ಮಾಡಿರೋದಿಲ್ಲ, ಪ್ರಾರ್ಥನೆ ಮಾಡಿರೋದಿಲ್ಲ, ಅವ್ರಿಗೂ ಕೂಡ ಒಳ್ಳೇದಾಗ್ತದೆ. ಯಾಕೆ ದುಷ್ಟಶಕ್ತಿಗಳಿಂದನಾದ್ರೂ ರಕ್ಷಣೆ ಸಿಗ್ತಾ ಇರುತ್ತೆ. ಹೀಗೆ ಎಷ್ಟು ಕಾರ್ಯ ಮಾಡ್ತಾರೆ ಅವರ ಸ್ವಂತಕ್ಕೆ ಹೆಣ್ಮಕ್ಳು ಮಾಡ್ಲಿ ಅಥವಾ ಗಂಡ್ಮಕ್ಳ ಸಮೂಹದ ಮೂಲಕ ಕಾರ್ಯವನ್ನು ಮಾಡ್ತಾ ಇರ್ಲಿ, ಅದು ಅವರವರ ಜೊತೆ ಜೊತೆಗೆ ಸುತ್ತಮುತ್ತಲ ನೆರೆಹೊರೆಯ ಸಮೂಹದ, ಆ ಒಂದು ಜಾಗದ, ಒಂದು ಸ್ಥಾನದ, ಒಂದು ಗ್ರಾಮದ, ಒಂದು ನಗರದ ಕಲ್ಯಾಣಕ್ಕೆ ದಾರಿಯಾಗುತ್ತೆ, ಶ್ರೇಯಸ್ಸಿಗೆ ದಾರಿಯಾಗುತ್ತೆ. ಆದರೆ ಒಬ್ಬ ವ್ಯಕ್ತಿ ಮಾಡ್ತಕ್ಕಂಥ ಜಪದಿಂದ ಅಷ್ಟರ ಮಟ್ಟಿಗೆ ಪರಿಣಾಮ ಇರೋದಿಲ್ಲ. ಆ ಮನುಷ್ಯನ ಇಷ್ಟಾರ್ಥಗಳ ನೆರವೇರಿಕೆಗೆ, ನಿರ್ದಿಷ್ಟ ಸಂಕಲ್ಪಗಳ ನೆರವೇರಿಕೆಗೆ ಕಾರ್ಯ ಆಗುತ್ತೆ. ಹಾಗಾಗಿ ಸಮೂಹದಲ್ಲಿ ಈ ಒಂದು ದೃಷ್ಟಿಕೋನ ನೋಡಿದಂಥ ಪಕ್ಷದಲ್ಲಿ ಇದರಲ್ಲಿ ಹಾನಿ ಮತ್ತು ಉತ್ತಮ ಇದೆರಡನ್ನು ಕೂಡ ನಾವು ನೋಡ್ಬೋದು. ಏಕವ್ಯಕ್ತಿಯಲ್ಲಿ ಒಂದು ಉತ್ತಮವನ್ನು ಕೂಡ ನೋಡ್ಬೋದು, ಹಾನಿ ಏನು ಬರೋದಿಲ್ಲ. ಆದ್ರೆ ಆ ಸಂಕಲ್ಪವನ್ನ ಇಟ್ಕೊಂಡು ಆ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ಬೇಕಾಗುತ್ತೆ. ಇದರಿಂದಾಗಿ ಯಾವುದು ಶ್ರೇಷ್ಠ ಅಂತ ನೀವು ತಿಳಿಯೋದಾದ್ರೆ, ಸಮೂಹದಲ್ಲಿ ಮಾಡಿದ್ದು ಸ್ವಕಾರ್ಯ ಹಾಗೆ ಸ್ವಾಮಿ ಕಾರ್ಯ ಎರಡು ಕೂಡ ಆಗುತ್ತೆ. ಗುಂಪಿನಲ್ಲಿ ಮಾಡ್ತಕ್ಕಂಥದ್ದು ಸ್ವಕಾರ್ಯ, ಸ್ವಾಮಿ ಕಾರ್ಯ, ಅವರಿಗೂ ಕೂಡ ಒಳಿತಾಗುತ್ತೆ, ಲೋಕಕ್ಕೂ ಕೂಡ ಒಳಿತಾಗುತ್ತೆ. ಆದ್ರೆ ಏಕವ್ಯಕ್ತಿ ಮಾಡಿರ್ತಕ್ಕಂಥ ಸ್ವಕಾರ್ಯ ಮಾತ್ರ ಆಗುತ್ತೆ, ಸ್ವಾಮಿ ಕಾರ್ಯ ಆಗೋದಿಲ್ಲ ಅಷ್ಟೇ. ಆ ಮನೆ, ಆ ಸುತ್ತಮುತ್ತಲಿನ ವಾತಾವರಣವನ್ನು ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ಎಂಥ ದುಷ್ಟರಿದ್ರು ಕೂಡ ಪ್ರೊಟೆಕ್ಟ್ ಆಗ್ತಾ ಇರುತ್ತೆ. ಆ ಒಳ್ಳೆಯವ್ರು ಯಾರು ಇರ್ತಾರೆ ಅವ್ರನ್ನ ಹೇಗಾದ್ರೂ ಸರಿ ದುಷ್ಟಶಕ್ತಿಗಳು ಖಾಲಿ ಮಾಡಿಸೋದಕ್ಕೆ ಏನಾದ್ರು ಪೂಜೆ ಗೀಜೆ ಏನಾದ್ರು ಮಾಡ್ತಾರೆ ಅಂತ ಅಂದ್ರೆ ನಮ್ಗೆ ಇನ್ನು ಇತರರಿಗೆ ತೊಂದರೆ ಕೊಡಕ್ ಆಗೋದಿಲ್ಲ, ಇವರಿಂದ ನಮ್ಗೆ ಒಳ್ಳೆ ಸಾಕಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಇವರನ್ನೇ ಎಲ್ಲಾರು ಓಡಿಸ್ಬಿಡೋಣ, ದುಷ್ಟರನ್ನ ಬಗ್ಸೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ದುಷ್ಟರಿಗೆ ನಾವು ಸಮಸ್ಯೆನೂ ಕೊಡೋಕ್ ಹೋಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ವಿಲ ವಿಲ ಒದ್ದಾಡ್ತಾವೆ. ಒಂಟಿ ಜನರ ಪೂಜೆ ಪ್ರಾರ್ಥನೆ ಇದ್ದಂತಹ ಪಕ್ಷದಲ್ಲಿ ಅದು ಆಗುತ್ತೆ. ಸಮೂಹ ಪ್ರಾರ್ಥನೆ ಮಾಡಿದ್ರು ಕೂಡ ಅಷ್ಟೇ, ಈ ಏರಿಯಾಕ್ಕೆ, ಈ ನಗರಕ್ಕೆ, ಈ ಗ್ರಾಮಕ್ಕೆ ನಾವು ಪ್ರವೇಶ ಮಾಡ್ಲಿಕ್ಕೆ ಆಗೋದಿಲ್ವಲ್ಲ, ಅಲ್ಲಿರ್ತಕ್ಕಂಥವ್ರು ಯಾರಿದ್ದಾರೆ ಅವ್ರಿಗೆ ಸಮಸ್ಯೆ ಕೊಡ್ಲಿಕ್ಕೆ ಆಗೋದಿಲ್ವಲ್ಲ, ಈ ಮರದ ನೆರಳಲ್ಲಿ ಹೇಗೋ ನೆರಳನ್ನ ಪಡ್ಕೊಂಡಂತೆ ರಕ್ಷಣೆಯನ್ನು ಕೂಡ ಪಡ್ಕೊಂಡಿರ್ತಾರೆ ಅಂತ ಈ ರೀತಿಯಾದಂಥ ಸ್ಥಿತಿಗತಿಗಳು ಕೂಡ ಇರ್ತವೆ. ಹೀಗೆ ಯಾರೇ ಯಾವುದೇ ರೀತಿಯಾದಂಥ ಒಂದು ಮಂತ್ರ ಜಪಗಳನ್ನ ಮಾಡಿದ್ರೆ ಅದರ ಪ್ರಭಾವ ಅನ್ಯರಿಗೂ ಕೂಡ ಹಂಚುತ್ತಾನೆ ಇರುತ್ತೆ. ಅದು ಕೇವಲ ಒಬ್ರಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಅನ್ಯರಿಗೂ ಕೂಡ ಹಂಚುತ್ತಾನೆ ಇರುತ್ತೆ. ಹಾಗಾಗಿ ಅವಶ್ಯವಾಗಿ ಜಪ ಮಾಡ್ತಕ್ಕಂಥದ್ದು ಯಾವತ್ತೂ ಕೂಡ ಶ್ರೇಯಸ್ಕರ. ಅದು ಒಂಟಿ ಮಾಡೋದ್ರಲ್ಲೂ ಕೂಡ ಫಲ ಇದೆ, ಆದ್ರೆ ಮ್ಯಾಕ್ಸಿಮಮ್ ಸಮೂಹದ ಮೂಲಕ ಶುದ್ಧ ಮನಸ್ಸಿನಿಂದ ಉತ್ತಮ ಆಚರಣೆಯನ್ನ, ಶುದ್ಧ ಆಚರಣೆಗಳನ್ನು ಕೂಡ, ದೇಹದ ಮಡಿ, ಮನಸ್ಸಿನ ಮಡಿ, ಆಚರಣೆಯ ಮಡಿ, ಈ ಮೂರು ಮಡಿಗಳನ್ನು ಇಟ್ಕೊಂಡು ಕಾರ್ಯವನ್ನು ಮಾಡಿದಂಥವು ಎಲ್ಲೂ ಕೂಡ ಯಶಸ್ಸಾಗುತ್ತೆ. ಒಂಟಿ ಮನುಷ್ಯ ಆಗಿರ್ಬೋದು, ಸಮೂಹ ಆಗಿರ್ಬೋದು, ಅದು ತನಗಾಗಿರ್ಬೋದು, ಇತರರಿಗಾಗಿರ್ಬೋದು, ಅನುಕೂಲ ಅಂತೂ ಖಂಡಿತ ಆಗುತ್ತೆ ಅಂತ ಹೇಳ್ತಾ, ಈಗ ಸಾಕಷ್ಟು ಸಮಯ ಆಗಿದೆ, ಬೇರೆ ವರ್ಕುಗಳು ಕೂಡ ಇದ್ದ. ಹಾಗಾಗಿ ಇದರಿಂದ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರಮಂತ್ರ ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಉಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟದ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ.
ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕಾನೂನಾತ್ಮಕ ವಿಷಯಗಳಾಗಿರ್ಬೋದು, ಅನ್ಯ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇವೆಲ್ಲ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಪರಿಶೀಲನೆಗೆ ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ಅದನ್ನು ಪರಿಶೀಲನೆಯನ್ನು ಮಾಡ್ಕೋಬೋದು. ಯಂತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರದಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ತಂತ್ರದಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ಮಂತ್ರದಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ಹಾಗೆ ಇನ್ನಿತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಗೆ ಹೋಗಿರ್ತಾರೆ, ಮತ್ತಿರೇನೋ ಒಂದು ಸಮಸ್ಯೆ ಮಾಡ್ಕೊಂಡಿರ್ತಾರೆ. ಆ ಥರದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.